ಅಡ್ಕ ಶ್ರೀ ಭಗವತಿ ಕ್ಷೇತ್ರದ ಆಚಾರ ಪಟ್ಟವೆರಾದ್ ಕಾರ್ನವೆರಾದ್ ಕರಿ ಪದ್ನಾಲು ವರ್ಷಡು ಸೇವೆ ಸಂದಾವೊಂದಿತ್ತಿನ ಪ್ರಸ್ತುತ ದೈವಸ್ಥಾನದ ಆಡಳಿತ ಮೊಕ್ತೇಸರರಾದ್ಲ ಸೇವೆಡುಪ್ಪುನ ಐವತ್ತೊಂಬತ್ತು ವರ್ಷ ಪ್ರಾಯದ ಬಾಲಕಾರ್ನವೆರು ಸೋಮವಾರ ರಾತ್ರಿ ದೇವೇರ್ನ ಪಾದ ಸೇರ್ದಿರು. ಮುಂಬೈಡು ಸೇವೆಡಿತ್ತಿನ ಬಾಲಕಾರ್ನವೆರು ಅವಿರ್ದು ಬೊಕ್ಕ ಮುಂಬೈ ಬುಡ್ದು ಊರುಗು ಬತ್ತದು ಅಡ್ಕ ಶ್ರೀ ಭಗವತಿ ಕ್ಷೇತ್ರದ ದೈವ ಚಾಕರಿಡು ತೊಡಗಿಸಾವೊಂದು ಆಚಾರ ಪಟ್ಟವೆರಾದ್ ಕಾರಣವೆರಾದ್ ತನ್ನ ಸೇವೆ ಸಂದಾತಿರು.
ಶುದ್ಧ ತಡಿ ಶುದ್ಧ ಮುತ್ತಿಕಾಯಂಗ್ ಬರ್ತಿಕೊಂಡಾರಿ ಪಿನ್ನೊಂಡಲ ഞമ്മളെ മതിപ്പു ಅವಳಾಯ ഒരു ಧೂಪಾರ್ತಿ ಕಾಣುಳ್ಳಂತ ಮದಿಪು ഞമായ ഒരു ಧೂಪಾರ್ತಿ ಹಂಗು ಕಂಡೋಂಡು അതുപോലെ ಮಂಗಳಾರತಿ ಕಾಣುಳ್ಳಂತ ಮದಿಪು ഞമായ ഒരു ಮಂಗಳಾರತಿ ಹಂಗು ಕಂಡೋಂಡು പിന്നെ ഉണ്ടല്ല ഞമ്മള് മതിപ്പു ഞമായ പുറമ്പാട് നിന്നിട്ട് പറ പത്ത് പറ പുറത്തുമാർക്ക് പോയിട്ടിട്ട് വന്നിക്കൊണ്ടുള്ളങ്ങത്തെ ഞമ്മള് മതിപ്പു ഞമ്മളായ പോരായങ്ങ് പിടിച്ചോണ്ടോ അവിടെയൊക്കെ ഞങ്ങൾ പറയുന്ന വാക്ക് ഇന്നത്തെ നാളിൽ പെറ്റുവേളെ അന്തത്രമാരെ കൈയാലെ പെറ്റുവേളെ കൊടുത്താല് എൾമ കൽപ്പിച്ചിട്ടുണ്ടെങ്കിൽ ബൽമ കൽപ്പിച്ചിട്ട് ബൽമ കൽപ്പിച്ചിട്ടുണ്ടെങ്കിൽ ബൽമ കൽപ്പിച്ചിട്ട് മുന്നത്തെ കാലത്ത് ചന്തത്തിൽ നടത്തി തരണങ്ങത്തെ പുണ്യകീർത്തി ഞങ്ങൾ നമ്പിക്കൊണ്ട് പറഞ്ഞ തലക്കൊടി മറാളി പാട്ടമോതി അമ്മത്തോതി കൂട്ടുള്ള വടക്കോട് വീരന്മാർ ഒരുവർ കാരക്കാരന്മാർ സ്വാമി സೋಮನಾಥನಿ ಮಹಾಗಣಪತಿ ಉಂಡಾയിട്ട് ഇന്നക്കോ നാളക്കോ നാല് നാല് പൈറ്റാണ്ടക്കോ ಎಂದುವರೆ ಒಡಂಬರಿ ಬರ್ತಾದ ರಕ್ಷಣಾ ಕಾತೋಣಂಗದ ಪುಣ್ಯಕೀರ್ತಿ.
ಕರಿ ಪದ್ನಾಲು ವರ್ಷಡು ಕಾರ್ನವೆರಾದ್ ಇತ್ತೆ ಶ್ರೀ ಭಗವತಿ ದೈವಸ್ಥಾನದ ಆಡಳಿತ ಮೊಕ್ತೇಸರರಾದ್ ದೈವ ಚಾಕರಿ ಧರ್ಮ ಸೇವೆಡು ತನ್ನನು ನಿಷ್ಠೆಡು ತೊಡಗಿಸಾದಿತ್ತೇರು. ಉಚ್ಚಿಲಕೋಟೆ ದೇವಸ್ಥಾನದ ಕೈತಲ್ದ ಅರಣ ಇಲ್ಲಡು ಅಂಗಾರೆ ಮಧ್ಯಾಹ್ನ ಧಾರ್ಮಿಕ ವಿಧಿಕ್ಲೆ ನಡಪಾದು ಮಾಡೂರು ಹಿಂದೂ ರುದ್ರಭೂಮಿಡು ಅಂತ್ಯ ವಿಧಿಕ್ಲೆ ನಡಪಾಯರು. ಬೊಡೆದಿ ಶ್ರೀಮತಿ ಸರೋಜ ಮಗಲು ದಿಶಾ ಸೇರ್ನಂಚ ಅಪಾರ ಬಂಧು ಬಳಗನ ಅಗಲ್ದು ಪೋಯಿನ ಬಾಲಕಾರ್ನವಿರ್ನ ನಿಧನಗ್ ಸೋಮೇಶ್ವರ ಉಚ್ಚಿಲ ಮೂರೂರು ಬೋವಿ ಮೋಯ ಮಹಾಸಭಾದ ಅಧ್ಯಕ್ಷರು ಹರೀಶ್ ಟಿ ಉಚ್ಚಿಲ್, ಅಡ್ಕ ಶ್ರೀ ಭಗವತಿ ಕ್ಷೇತ್ರದ ಅಚ್ಚಮಾರೆರು ಗುರಿಕಾರೆರು ಆಡಳಿತ ಮಂಡಳಿ ಪದಾಧಿಕಾರಿಗಳು ಸಂತಾಪನ್ ಸೂಚಿಸಾದರು.